ಭಾರಿ ಮಳೆಯಿಂದ ಉಂಟಾದಂತಹ ಫ್ಲಡ್ ಹಾಗೂ ಲ್ಯಾಂಡ್ಸ್ಲೈಡ್ನಿಂದ Kerala ದ ವಯನಾಡು ಈಗ ಒಂದು ರೀತಿಯಲ್ಲಿ ಸ್ಮಶಾನ, ಸೂತಕದ ಮನೆ ಅಂತಾಗಿದೆ. ಭೂಕುಸಿತದಲ್ಲಿ ಮೃತಪಟ್ಟವರ ಸಂಖ್ಯೆ ಈಗ ಮುನ್ನೂರನ್ನ ದಾಟಿದೆ. ಇನ್ನು ಈ ಮಧ್ಯೆ ಕಾಂಗ್ರೆಸ್ ನಾಯಕರು ಆಗಿರುವಂತಹ ಪ್ರತಿಪಕ್ಷ ನಾಯಕ ರಾಹುಲ್ ಗಾಂಧಿ ವಯನಾಡಿಗೆ ಭೇಟಿ ಕೊಟ್ಟಿದ್ದಾರೆ. ಈ ವೇಳೆ ಸ್ಥಳೀಯರಿಂದ ರಾಹುಲ್ ಗಾಂಧಿ ಅವರಿಗೆ ಭಾರೀ ವಿರೋಧ ವ್ಯಕ್ತವಾಗ್ತಾ ಇರುವಂತಹ ವಿಡಿಯೋ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಅಂದಹಾಗೆ ಏನಾಗಿದೆ, ರಾಹುಲ್ ಗಾಂಧಿ ಹೋದಾಗ ಏನಾಯಿತು ಅನ್ನೋದನ್ನ ನೋಡೋದಾದ್ರೆ, ದುರಂತ ಸ್ಥಳ ವಯನಾಡಿಗೆ ರಾಹುಲ್ ಗಾಂಧಿ ಭೇಟಿ ಕೊಟ್ಟರು. ಈ ವೇಳೆ ಅವರು ವೆಹಿಕಲ್ ಅಂದ್ರೆ ಅವ್ರು ಯಾವ ಗಾಡಿ ಮೂಲಕ ಹೋಗಿದ್ರು ಅಂದ್ರೆ ಕಾರ್ ಮೂಲಕ ಆ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ರು. ಕಾರಲ್ಲೇ ಕುತ್ಕೊಂಡು ಎಲ್ಲವನ್ನ ನೋಡ್ತಾ ಇದ್ರು. ಅಂದ್ರೆ ರಕ್ಷಣಾ ಕಾರ್ಯಾಚರಣೆ ಯಾವ ರೀತಿ ಆಗ್ತಾ ಇದೆ ಏನು ಅಂತ ಹೇಳಿ ಕಾರಿಂದ ಇಳಿದು ಅವರು ಪರೀಕ್ಷಿಸ್ಲಿಲ್ಲ ಅಲ್ಲಿ ಏನಾಗ್ತಾ ಇದೆ ಏನು ಅನ್ನೋದು. ಇದನ್ನ ನೋಡ್ತಾ ಇದ್ದಂತಹ ವ್ಯಕ್ತಿಯೊಬ್ಬ, ಅಂದ್ರೆ ಅಲ್ಲಿನ ಸ್ಥಳೀಯ ವ್ಯಕ್ತಿಯೊಬ್ಬ ರಾಹುಲ್ ಭೇಟಿಗೆ ತುಂಬಾ ವಿರೋಧವನ್ನ ವ್ಯಕ್ತಪಡಿಸಿದ್ದಾನೆ. ವಾಹನದಲ್ಲಿ ಬಂದು ಪರಿಸ್ಥಿತಿಯನ್ನ ನೋಡುವಂತಹ ಅವಶ್ಯಕತೆ ಏನಿದೆ, ಇದರಿಂದ ರಕ್ಷಣಾ ಕಾರ್ಯಾಚರಣೆಗೆ ಅಡ್ಡಿ ಆಗ್ತದೆ, ಅವರಿಗೆ ನಿಜವಾಗಿ ಕಾಳಜಿ ಇದ್ರೆ ವಾಹನದಿಂದ ಅಥವಾ ಕಾರಿಂದ ಕೆಳಗಿಳಿಲಿ, ಕಾಲಿಗೆ ಮಣ್ಣಾಗುತ್ತೆ ಎಂಬ ಚಿಂತೆ ಇದ್ರೆ ಇಲ್ಲಿಗೆ ಯಾಕೆ ಬಂದಿದ್ದೀರಿ, ಏನನ್ನ ನೋಡಲು ಬಂದಿದ್ದೀರಿ ಅಂತ ವ್ಯಕ್ತಿಯೊಬ್ಬ ಬಹಳ ಕೋಪದಲ್ಲಿ ಕಿರಿಚ್ತಾ ಇದ್ದಾನೆ. ರಾಹುಲ್ ಇದ್ದ ವಾಹನವನ್ನ ಅವರು ತಡೆಯುವಂತಹ ಪ್ರಯತ್ನ ಕೂಡ ಮಾಡಿದ್ದಾರೆ. ಇದು ನೀವು ಈ ವಿಡಿಯೋದಲ್ಲಿ ಕಾಣಬಹುದು. ಅವನು ಕಾರ್ ಹತ್ರಕ್ಕೆ ಹೋಗಿ ಹೇಳ್ತಾ ಇದ್ದಾನೆ, ನೀ ಅಂದ್ರೆ ಕಿರಿ ತಮ್ಮ ಮಲಯಾಳಮಲ್ಲಿದೆ, ಕಾರಲ್ಲಿ ಹತ್ರಕ್ಕೆ ಹೋಗ್ಬಿಟ್ಟು ನೀವು ಈ ಕಾರಿಂದ ಇಳೀರಿ, ಇಳಿದು ನೋಡೋದಾದ್ರೆ ಬನ್ನಿ, ಈ ಕಾರಲ್ಲಿ ಬಂದ್ರೆ ರಕ್ಷಣಾ ಕಾರ್ಯಾಚರಣೆಗೆ ಸಮಸ್ಯೆ ಆಗುತ್ತೆ, ಕಾಲಿಗೆ ಮಣ್ಣಾಗುತ್ತಾ ಅಂತ ಹೇಳಿ ಜೋರು ಮಾಡ್ತಾ ಇದ್ದಾನೆ. ಒಂದ್ ಕಡೆಯಿಂದ ತನ್ನ ಹುಟ್ಟಿ ಬೆಳೆದಂತಹ ವಯನಾಡು ಎಂಬ ಒಂದು ಸುಂದರ ಒಂದು ಪ್ಲೇಸ್ ಇವಾಗ ಸ್ಮಶಾನದಂತಾಗಿರುವುದು, ತನ್ನ ಬಂಧು ಬಳಗಗಳನ್ನು ಕಳ್ಕೊಂಡಂತಹ ಒಂದು ಫ್ರಸ್ಟ್ರೇಷನ್ ಆತನ ಮುಖದಲ್ಲಿ ಕಾಣ್ತಾ ಇದೆ. ಆದ್ರೆ ರಾಹುಲ್ ಗಾಂಧಿ ಇದನ್ನ ಲೆಕ್ಕಿಸಲೇ ಇಲ್ಲ ಅಥವಾ ಅದನ್ನ ಒಂದು ಕ್ಯಾರೆ ಮಾಡಲಿಲ್ಲ. ಅವರು ವಾಹನದಲ್ಲಿ ಹಾಗೆ ಮುಂದಕ್ಕೆ ಚಲಿಸಿದ್ದಾರೆ. ಆಗ ಆ ವ್ಯಕ್ತಿ ಮತ್ತಷ್ಟು ಕೋಪದಿಂದ ಕೂಗಾಡಿದ್ದಾನೆ. ಇದೀಗ ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ವೈರಲ್ ಆಗಿದ್ದು, ಎಲ್ಲರೂ ಕೂಡ ರಾಹುಲ್ ಗಾಂಧಿ ಅವರನ್ನ ಇದೀಗ ತಮಾಷೆ ಮಾಡ್ತಾ ಇದ್ದಾರೆ, ಅವರನ್ನ ಪ್ರವಾಸಿ ಅಂತ ವ್ಯಂಗ್ಯ ಮಾಡ್ತಾ ಇದ್ದಾರೆ. ಇನ್ನು ವಯನಾಡು ಜಿಲ್ಲೆಯ ಮೆಪ್ಪಾಡಿ ಹಾಗೂ ಚೂರಲ್ಮಲ ಪ್ರದೇಶಗಳ ಗ್ರಾಮಗಳು ಸಂಪೂರ್ಣವಾಗಿ ಮಸಣದಂತಾಗಿದೆ. ಈ ಪ್ರದೇಶಗಳಿಗೆ ರಾಹುಲ್ ಗಾಂಧಿ ಹಾಗೂ ಪ್ರಿಯಾಂಕಾ ವಾದ್ರಾ ಅವರು ಭೇಟಿ ನೀಡಿದ್ದಾರೆ. ಪ್ರವಾಹದಲ್ಲಿ ಕುಟುಂಬಸ್ಥರನ್ನ ಕಳೆದುಕೊಂಡಿರುವಂತಹ, ನೀರಿನಲ್ಲಿ ಮನೆಗಳು ಕೊಚ್ಚಿ ಹೋಗಿ ನಿರಾಶ್ರಿತರಾಗಿರುವ ಸಂತ್ರಸ್ತರನ್ನ ಭೇಟಿಯಾದವರು ಆತ್ಮಸ್ಥೈರ್ಯವನ್ನ ತುಂಬಿದ್ದಾರೆ. ಇನ್ನು ಪ್ರವಾಹ ಪೀಡಿತ ಪ್ರದೇಶಗಳಿಗೆ ತೆರಳಿ ಹಾನಿಯ ವೀಕ್ಷಣೆಯನ್ನ ಮಾಡಿದ್ದಾರೆ. ಇನ್ನು Kerala ದ ವಯನಾಡಿನಲ್ಲಿ ಭೂಕುಸಿತ ಪೀಡಿತ ಮುಂಡಕೈ ಪ್ರದೇಶಕ್ಕೆ ನಟ ಮೋಹನ್ ಲಾಲ್ ಭೇಟಿ ಕೊಟ್ಟಿದ್ದಾರೆ. ಪ್ರಾದೇಶಿಕ ಸೇನಾ ನೆಲೆ ಶಿಬಿರಕ್ಕೆ ಆಗಮಿಸಿದಂತಹ ನಟ ಅಲ್ಲಿ ಕಾಣಿಸಿಕೊಂಡಿದ್ದಾರೆ. ಟೆರಿಟೋರಿಯಲ್ ಆರ್ಮಿಯಲ್ಲಿ ಲೆಫ್ಟಿನೆಂಟ್ ಕರ್ನಲ್ ಆಗಿರುವ ಮೋಹನ್ ಲಾಲ್ ಅವರು ವಿಪತ್ತು ಪ್ರದೇಶಕ್ಕೆ ಭೇಟಿ ನೀಡಿ ಸೈನಿಕರನ್ನ ಭೇಟಿ ಮಾಡಲಿದ್ದಾರೆ. ಇನ್ನು ಕೋಝಿಕೋಡ್ನಿಂದ ರಸ್ತೆ ಮಾರ್ಗವಾಗಿ ವಯನಾಡಿಗೆ ತೆರಳಿ ಸೇನಾಧಿಕಾರಿಗಳೊಂದಿಗೆ ಮಾತುಕತೆ ನಡೆಸಿದ್ದಾರೆ. ಇನ್ನು ಮುನ್ನೂರಕ್ಕೂ ಹೆಚ್ಚು ಜನರನ್ನ ಬಲಿ ತೆಗೆದುಕೊಂಡಂತಹ ಭೂಕುಸಿತದಲ್ಲಿ ಬದುಕುಳಿದವರನ್ನ ಹುಡುಕಲು ಒಂದ್ ಸಾವಿರದ ಮುನ್ನೂರಕ್ಕೂ ಹೆಚ್ಚು ರಕ್ಷಕರು ಭಾರೀ ಯಂತ್ರೋಪಕರಣಗಳು ಮತ್ತು ಅತ್ಯಾಧುನಿಕ ಉಪಕರಣಗಳೊಂದಿಗೆ ಕಾರ್ಯನಿರತರಾಗಿದ್ದಾರೆ.